ಎದೋಳು ಖುಷಿ ಅಮ್ಮ. ಫ್ರೆಂಡ್ಸ್, ಇವಾಗ ಸ್ಕೂಲಿಂದ ಕರ್ಕೊಂಡು ಹೋಗ್ತಾ ಇದ್ದೀವಿ ಖುಷಿ ಅಮ್ಮನ. ಹಾಯ್ ಮಾಡು.
Policy, not only take take policy.
ಮಾಡ್ಬಿಡೋಣ ಎಲ್ಲ ಅನ್ಕೊಂಡೆ. ನೋಡಿದ್ರೆ ನಮ್ಮ ಮನೆಯವರು ಇವತ್ತು ಅಮಾವಾಸ್ಯೆ ಕಣೆ ಅಂದ್ರ. ಯಾವ್ದೋ ನೋಡುದು ನಾನು. Hi friends, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಇವತ್ತು ಶಾಪಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ನಮ್ಮ ಬ್ಯೂಟಿಫುಲ್ ಸಬ್ಸ್ಕ್ರೈಬರ್ ಅಂತಲೇ ಹೇಳ್ಬೋದು. ಸೊ ನಾನು ಮೀಟ್ ಮಾಡೋಕ್ಕೆ ಅಂತಲೇ ಬಂದಿದ್ದೀನಿ ನಿಖಿತಾ ಅವರೇ ಅಂತ ಹೇಳಿದ್ರು. ತುಂಬ ದೂರ ಏನಿಲ್ಲ, ಯಾವಾಗಲೂ ಹೇಳ್ತಾ ಇರ್ತೀನಿ ಅಷ್ಟು ದೂರದಿಂದ ಬಂದಿದ್ದಾರೆ, ಇಷ್ಟು ದೂರದಿಂದ ಬಂದಿದ್ದಾರೆ ಅಂತ ಹೇಳ್ತಾ ಇದ್ದೀನಿ. ಕೆಲವೊಬ್ಬರಿಗೆ ಏನು ವಿಡಿಯೋದಲ್ಲಿ ಕಾಣಿಸ್ಕೊಳ್ಳೋದು ಇಷ್ಟ ಇರಲಿಕ್ಕಿಲ್ಲ, ಕೆಲವೊಬ್ಬರಿಗೆ ವಿಡಿಯೋದಲ್ಲಿ ಬರೋಕ್ಕೆ ತುಂಬ ಇಷ್ಟ ಇರುತ್ತೆ. ನಾನು ಕೇಳ್ತೀವಿ, ನಾನಾಗಲಿ ನಮ್ಮ ಸ್ಟಾಫ್ಸ್ ಆಗಲಿ ಯಾರು ಕೇಳ್ತಾರೆ, ವಿಡಿಯೋದಲ್ಲಿ ಬರ್ತೀರಾ, ನಿಮ್ಗೆ ಇಷ್ಟನಾ, ಓಕೆನಾ ಅಂತ ಕೇಳ್ತಾರೆ, ಕಂಫರ್ಟಬಲ್ ಇದ್ದೀರಾ ಅಂತ. ಓಕೆ ಅಂತ ಅಂದಾಗ ವಿಡಿಯೋ ಮಾಡ್ತೀವಿ. ಇವರು ನಮ್ಮ ಸಬ್ಸ್ಕ್ರೈಬರು ತುಂಬ ದಿನದಿಂದ ಬಂದು ಮೀಟ್ ಮಾಡಬೇಕು ಅಂತ ಅನ್ಕೊತಾ ಇದ್ರಂತೆ, ಟೈಮೇ ಸಿಕ್ಕಿರಲಿಲ್ಲ ಅಂತ. ಈ ಈ ಕಡೆ ನಿಂತಿದ್ದಾರಲ್ಲ, ಸೊ ಅವರು ಒಂದ್ಸರಿ ಬಂದು ಹೋಗಿದ್ರು. ಅವರು ಅವ್ರ ಫ್ರೆಂಡನ್ನ ಕರ್ಕೊಂಡು ಬನ್ನಿ ನಿಖಿತಾ ಅವ್ರನ್ನ, ಚೆನ್ನಾಗಿ ಮಾತಾಡಿಸ್ತಾರೆ ಅವರು, ಅವ್ರ ಶಾಪ್ಗೆ ಹೋಗಿದ್ವಿ ಅಂತ ಹೇಳ್ಕೊಂಡು ಅವ್ರನ್ನ ಕರ್ಕೊಂಡು ಬಂದಿದ್ರು. ಸೊ ಖುಷಿ ಆಯಿತು. ನಾನು ಮತ್ತೆ ಬನ್ನಿ, ನಿಯರ್ ಇದ್ದೀರಲ್ಲ ನೀವು, ಬನ್ನಿ ಅವಾಗವಾಗ ಸ್ಯಾರಿ ಏನಾದ್ರು ಪರ್ಚೇಸ್ ಮಾಡೋಂಗಿದ್ರೆ ಅಂತ ಹೇಳಿದೆ. ಸೊ ಇದಾದಮೇಲೆ ನಾನು ಬಂದು ಏನು ದೇವಸ್ಥಾನಕ್ಕೆ ಹೋದ್ವಿ. ಇದು ಅಷ್ಟೇ ನಮ್ಮ ಸಬ್ಸ್ಕ್ರೈಬರ್ ಅವರು ಊರು ಇದು. ಸೊ ದೇವ್ ದೇವಸ್ಥಾನ ಪ್ರತಿಷ್ಠಾಪನೆ ಮಾಡಿದಾರಂತೆ. ನಲವತ್ತೆಂಟು ದಿನ ಪೂಜೆ ಇದೆ ನಮ್ಮನೇಲಿ, ಕಂಟಿನ್ಯೂಸ್ ಆಗಿ ಪೂಜೆ ಇರುತ್ತೆ ನಲವತ್ತೆಂಟು ದಿನಗಳು. ಹಾಗೆ ನಾವಿವತ್ತು ಪೂಜೆ ಇಟ್ಕೊಂಡಿದ್ದೀವಿ ಬನ್ನಿ ಅಂತ ಹೇಳಿದ್ರು. ಆದ್ದರಿಂದ ಇವತ್ತು ನಾನು ಅವ್ರ ಊರಿಗೆ ಹೋಗಿದ್ದೀನಿ. ಎಷ್ಟು ಇಷ್ಟ ಆಯಿತು ಈ ಊರು ಹಾಗೆ ದೇವಸ್ಥಾನ ಅಂತಂದರೆ, ನನಗೆ ನಮ್ಮನೆಯಿಂದ ನಾ ಏನು ಜಸ್ಟ್ ಒಂದು ನಾಲ್ಕೂವರೆ ಐದು ಕಿಲೋಮೀಟರ್ ಅಷ್ಟೇ ಡಿಫ್ರೆನ್ಸ್ ಇರೋದು. ಆದರೆ ಈ ಊರು ಫುಲ್ಲು ಹಳ್ಳಿ ವಾತಾವರಣ ಥರ ಫೀಲ್ ಆಗ್ತಾಯಿತ್ತು ನನಗೆ. ಈ ನಮ್ಮೂರು ಅಂದರೆ ಮಂಡ್ಯ ಕಡೆ ಹಳ್ಳಿ ವಾತಾವರಣ ಇರುತ್ತಲ್ವ, ಸೇಮ್ ಅದೇ ಥರ ನನಗೆ ಹಳ್ಳಿ ವಾತಾವರಣ ಅಂದರೆ ತುಂಬ ಇಷ್ಟ. ಸಿಕ್ಕಾಪಟ್ಟೆ ಇಷ್ಟ ಆಯಿತು, ಅಲ್ಲೇ ಇದ್ದೀನಿ ಅನ್ನಿಸ್ತಿತ್ತು. ಆ್ಯಕ್ಚುಲಿ ಹೋಗೋ ಪ್ಲ್ಯಾನ್ ಇರಲಿಲ್ಲ. ಯಾವಾಗ ಅವರು ದೇವಸ್ಥಾನ ಬನ್ನಿ ನಾವು ಇವತ್ತು ಪೂಜೆ ಕೊಟ್ಟಿದ್ದೀವಿ ಅಂತ ಹೇಳ್ತಾನೆ ಇದ್ರು. ದೇವಸ್ಥಾನ ಅಂದಾಗ ಇನ್ನೊಂದು ಮಾತೇ ಇಲ್ಲ, ದೂಸರ ಮಾತೇ ಇಲ್ಲ. ಸೋಮ್ಗೆ ಕೇಳಿದೆ, ಸೋಮ್ ಹೋಗೋಣ ಅಂತ ಹೇಳಿದೆ. ಸೋಮ್ ಅದಕ್ಕೆ ಕೂಡ ಹೋಗೋಣ ನಿಖಿತಾ, ದೇವಸ್ಥಾನ ಅಂತ ಹೇಳಿದಾಗ ಸೋಮ್ ಗೊತ್ತಲ್ವಾ ಮಿಸ್ ಮಾಡೋದೇ ಇಲ್ಲ. ಸರಿ ಇವಾಗ ಹೋದ್ವಿ, ಪೂಜೆ ಎಲ್ಲ ಆಯಿತು. ಫಸ್ಟು ಶ್ರೀರಾಮ ಮಂದಿರ ಅಲ್ಲಿ ದೇವಸ್ಥಾನ ಪೂಜೆ ಮಾಡಿಸಿ, ಇವಾಗ ಇಲ್ಲಿ ಇದು ಹೊಸದಾಗಿ ದೇವಸ್ಥಾನ ಪ್ರತಿಷ್ಠಾಪನೆ ಮಾಡಿರೋದು. ಪೂಜಮ್ಮ ಅಂತನೋ ಏನೋ ದೇವಿ ಹೆಸರು ಹೇಳಿದ್ರು. ತುಂಬ ಚೆನ್ನಾಗಿ ಪೂಜೆ ಮಾಡ್ತಾಯಿದ್ರು, ಖುಷಿ ಅಂತ ಅನ್ನಿಸ್ತು. ಹಾಗೆ ಒಂದಷ್ಟು ಪ್ರಸಾದ ಎಲ್ಲ ಮಾಡಿಸಿದ್ರು. ಅಂದರೆ ಏನು ಟೊಮೊಟೊ ಬಾತ್ ಆಗಿರಲಿ, ಹಾಗೆ ಕೇಸರಿ ಬಾತು, ಆ ಥರ ಎಲ್ಲ ಪ್ರಸಾದ ಕೂಡ ನೈವೇದ್ಯಕ್ಕೆ ಅಂತ ಎಲ್ಲ ಮಾಡಿಸಿದ್ರು. ಸೊ ಖುಷಿ ಅಂತ ಅನ್ನಿಸ್ತು. ಹಾಗೆಯೇ ನಾವು ಅವ್ರ ಮನೆಗೂ ಕೂಡ ಹೋಗಿದ್ವಿ.
ಬುದಿಗುತ್ತ
ಹಳ್ಳಿ ವಾತಾವರಣ, ಏನು ಮನೆ ನೋಡ್ಬೋದು ನೀವು, ಎಷ್ಟು ಚೆನ್ನಾಗಿದೆ. ಮುಂದಕ್ಕೆ ತೋರಿಸ್ತೀನಿ. ಇದು ದೇವಸ್ಥಾನದೊಂದು ಹಾಗೆ ಚಿಕ್ಕದಾಗಿ ಕ್ಲಿಪ್ಪಿಂಗ್ಸು, ಹೊಸ ದೇವಸ್ಥಾನ ಅಂತ ಹೇಳಿದ್ರಲ್ವ, ಸೊ ಆದ್ರಿಂದ ಇನ್ನು ಟೊಮೊಟೊ ಬಾತ್ ಎಲ್ಲ ಶೇ ಹಂಚ್ತಾ ಇದ್ರು, ಎಲ್ರಿಗೂ ಬಂದು ಈಸ್ಕೊಳ್ತಾ ಇದ್ರು.
ಮಣ್ಣಿನ
ನಾವು ಅಲ್ಲಿ ಈಸ್ಕೊಂಡು ಬಿಸಿ ಬಿಸಿ ಟೊಮೊಟೊ ಬಾತ್ ತಿಂದ್ವಿ.
ಅನ್ನ
ಹಾಗೆ ಚಾಂದಿ ಕೂಡ ಬಂದಿದ್ಲು ಇವತ್ತು ನಮ್ಮ ಮನೆಗೆ.
ಚಾಂದಿ
ಇವಾಗ ಚಾಂದಿನೂ ಕರ್ಕೊಂಡು ಬರ್ತಿದ್ದಕ್ಕೆ ಚಾಂದಿನೂ ಕರ್ಕೊಂಡು ನಾವು ದೇವಸ್ಥಾನಕ್ಕೆ ಅಂತ ಹೋಗಿದ್ದು. ನಾನು ನಮ್ಮ ರಿಲೇಟಿವ್ ಅಂತಾನೆ ಹೇಳ್ತೀನಿ ಬಿಡಿ.
ಹ್ಮ್, ಹಂಗೆ ಹೇಳ್ರಿ.
ಅಲ್ವಾ?
ಹ್ಞೂ, ಹಂಗೆ ಹೇಳ್ರಿ.
ಬಾ ಎದ್ದೋ ಮುದ್ದು, ಎದ್ದೋಳು. Thank you. Okay mummy, come come fast, ಹೋಗೋಣ ಬಾ, ನಡಿ ಅಪ್ಪ, ನಡೀರಿ ಹೋಗೋಣ, ಬಾರೋ, ನಡೀರಿ ಅಪ್ಪ. ಓಕೆ, ಸಾಕು ಸಾಕು ಖುಷಿಮಾ, ಇಲ್ಲಿ ಇಲ್ಲಿ ಸಾಕು ಸಾಕು, ಹ್ಞೂ ಸಾಕು, ನಡೀರಿ ನಡೀರಿ. ಹಾಂ ಓಕೆ, ಬಾಯ್. ಖುಷಿಮಾ ಅಂತೂ ಅಲ್ಲಿ ಅವ್ರ ಮನೆಯಲ್ಲಿ ಒಂದಷ್ಟು ಹುಡುಗರುಗಳನ್ನ ನೋಡ್ಬಿಟ್ಲು, ಮಕ್ಕಳು ಒಳಗೆ ಆಟ ಆಡೋಕೆ ಇಷ್ಟ. ಇನ್ನು ದೇವ್ರ ಮನೆಗೆ ಹೋಗ್ಬಿಟ್ಟಲ್ಲಿ ಅರ್ಶಿನ ಕುಂಕುಮ ನೋಡ್ಬಿಟ್ಲು. ಅರ್ಶಿನ ಕುಂಕುಮ ತಗೊಳ್ಳೋದು, ಅವ್ರ ಅಪ್ಪ ಅಮ್ಮನ ಅವ್ರ ಅಪ್ಪಂಗೆ ಹಣೆಗೆ ಹೋಗಿಡೋದು, ನನಗೆ ಬಂದು ಹಣೆಗಿಡೋದು, ಈ ಥರ ಮಾಡ್ತಾಯಿದ್ರು. ಸೊ ಅವ್ರ ಮನೆಯ ಆ ವಾತಾವರಣ ಅದೆಲ್ಲ ನೋಡಿ, ಅವ್ರ ಮನೆ ಎಷ್ಟು ಒಟ್ಟು ಕುಟುಂಬ ಗೊತ್ತಾ, ಕೂಡು ಕುಟುಂಬ ಅಂತಾರಲ್ಲ, ಆ ಥರ ತುಂಬ ಇಷ್ಟ ಆಯಿತು. ಆ ಫ್ಯಾಮಿಲಿ ನೋಡಿ ಖುಷಿ ಅಂತ ಅನ್ನಿಸ್ತು. ಅವರಂತೂ ಇದು ನಿಮ್ಮ ತವ್ರ ಮನೆ ಅಂತಾನೆ ಅಂದ್ಕೊಳ್ಳಿ, ಬರ್ತಾಯಿರಿ ಅಂತ ಹೇಳಿದ್ರು. ಅದಿನ್ನೂ ನನಗೆ ನನ್ನ ಮನಸ್ಸಿಗೆ ಮುಟ್ಟಿತು ಅಂತಲೇ ಹೇಳ್ಬೋದು. ಎಲ್ಲಿದ್ದಾಳೆ ಖುಷಿಯಮ್ಮ? ಎಲ್ಲಿ ಖುಷಿಯಮ್ಮ? ಫ್ರೆಂಡ್ಸ್, ಇವಾಗ ಸ್ಕೂಲಿಂದ ಕರ್ಕೊಂಡು ಹೋಗ್ತಾ ಇದೀವಿ ಖುಷಿಯಮ್ಮನ.
ಹಾಯ್ ಮಾಡು.
ಹಾಯ್ ಮಾಡು ಅಮ್ಮ, ಲಾಲಿ ಪಪ್ಪ ಅಮ್ಮ.
ಹಾಯ್ ಅನ್ನು.
ಗಾಡಿ ಇಲ್ಲಿ ನಿಲ್ಸ್ಬರಂಗಾಯ್ತು, ಮತ್ ಸುತ್ತಾಕ ಬರ್ಬೇಕಲ್ಲ ಅಂತ ಅದಕ್ಕೋಸ್ಕರ ಹಿಂಗೆ ಬಂದೆ.
ಹ್ಮ್, ಏನಕ್ಕೆ?
ಇವಾಗ ಗೋಲ್ಗಪ್ಪ ತಿಂದ್ವಿ. ಹಾ ನಡಿ ಹೋಗೋಣ, ಆಟೋ ಬರುತ್ತೆ ನಡಿ ನಡಿ, ಎಲ್ಲಿ ಹೋಗೋಣ ನಡಿ. ನನ್ನ ಮಗಳು ಹೇರ್ ಕಟ್ ಮಾಡಿರಕ್ ಮುಖ ಇಟೇಟ್ ಕಾಣಿಸ್ತೈತಿ. ಹ್ಮ್
ನಾ ಅದೇ ನೆಕ್ಸ್ಟ್ ಡೇ ವ್ಲಾಗ್ ಕಂಟಿನ್ಯೂ ಮಾಡ್ತಿರ್ತಾರೆ. ಅವಾಗ ನಮ್ಮ ಸಬ್ಸ್ಕ್ರೈಬರ್ ಇನ್ನೊಬ್ಬರು ಬಂದಿದ್ದರು ನಮಗೋಸ್ಕರ ಅಂತ, ಬರೀ ಕೈಯಲ್ಲಿ ಬರಬಾರ್ದು ಅಂತ ಕೋಡ್ಬಳೆ, ಕಾಯಿ ಒಬ್ಬಟ್ಟು ಇದೆಲ್ಲ ತೊಗೊಂಡು ಬಂದಿದ್ರು. ಎಷ್ಟು ಖುಷಿ ಅನಿಸ್ತು ಗೊತ್ತಾ. ಅವರು ರಾಜಾಜಿನಗರಿಂದ ಬಂದಿದ್ವಿ ಅಂತ ಹೇಳಿದ್ರು, ಸ್ಯಾರಿ ಪರ್ಚೇಸ್ ಮಾಡಿದ್ರು. ಸುಮಾರು ಜನ ಅಷ್ಟೇ ನನಗೆ ಈ ಕಾಜು ಬರ್ಫಿ ಇಷ್ಟ, ಮಿಕ್ಸರ್ ಇಷ್ಟ, ಅದೆಲ್ಲ ಕೈಯಲ್ಲಿ ಬರೀ ಕೈಯಲ್ಲಿ ಬರಲ್ಲ, ಎಲ್ಲ ತೊಗೊಂಡು ಬರ್ತಾರೆ. ಎಷ್ಟು ಪ್ರೀತಿ ಇಟ್ಟಿದ್ದಾರೆ ನಿಜವಾಗ್ಲೂ ನನಗೆ ಎಷ್ಟು ಖುಷಿ ಅಂತ ಅನಿಸುತ್ತೆ ಗೊತ್ತಾ. ಅವರು ಎರಡು ಪ್ಯಾಕೆಟ್ ಕೋಡ್ಬಳೆ, ಆಮೇಲೆ ಖುಷಿಗೆ ಚಾಕ್ಲೇಟು, ಆಮೇಲೆ ಏನು ಅದೇ ಒಬ್ಬಟ್ಟು ಇದೆಲ್ಲನೂ ತಂದಿದ್ರು. ಅವರು ಸ್ಕೂಲಲ್ಲಿ ವರ್ಕ್ ಮಾಡ್ತೀನಿ, ನಾನು ಸ್ಕೂಲ್ ಟೀಚರ್ ನಿಖಿತಾ ಅವರೇ ಅಂತ ಹೇಳಿದ್ರು. ಖುಷಿ ಅಂತ ಅನಿಸ್ತು ಅವ್ರನ್ನ ಮೀಟ್ ಮಾಡಿ. ಆ್ಯಕ್ಚುಲಿ ನನಗೆ ನಮ್ಮ ಆಂಟಿ ಇದ್ದಾರೆ ಒಬ್ಬರು, ಅವ್ರನ್ನ ನೋಡೋ ಫೀಲ್ ಅಂತ ಫೀಲ್ ಆಗ್ತಾಯಿತ್ತು ಅವ್ರನ್ನ. ನಮ್ಮ ಪಾಪಿ ಆಂಟಿ ಅಂತ ಇದ್ದಾರೆ ನನಗೆ, ನನ್ನನ್ನು ಸಾಕಿದವರು ಅವರು. ಅವ್ರನ್ನ ನೋಡ್ದಂಗೆ ಒಂದು ಸ್ವಲ್ಪ ಅವ್ರ ಕಳೆ ಇವ್ರ ಮುಖದಲ್ಲಿ ಇತ್ತು. ಸೊ ಅವ್ರನ್ನೇ ನೋಡ್ದಂಗೆ ಆಗ್ತಿತ್ತು. ಇನ್ನು ನನಗೆ ಕಾಫಿ ಫ್ಲಾಸ್ಕು ಹಾಗೆ ಸ್ವಲ್ಪ ಹಾಲು ಇವಾಗ ತರಿಸ್ತೀವಿ ಅಂತ ಹೇಳಿದ್ವಲ್ಲ, ಡೈರೆಕ್ಟ್ ಹಸು ಹಾಲು ತರಿಸ್ತೀವಿ. ಅದನ್ನ ತರೋದಕ್ಕೆ ನನಗೆ ಒಂದು ಹಾಲಿಂದು can type ಬೇಕಾಗಿತ್ತು. ಅದನ್ನು ತರೋಣ ಅಂತ ಹೋಗಿದ್ವಿ ನಾನು ಸೋಮ್ ಹಾಗೇನೇ. ಮತ್ತು ಮತ್ತೆ ಮಳೆಯೆಲ್ಲ ಜಿಡಿ ಜಿಡಿ ಮಳೆ ಬೇರೆ ಇತ್ತು ತುಂಬಾನೇ. ಸರಿ ತಗೊಂಡು ಬಂದ್ವಿ. ಅಲ್ಲಿ ಶಾಪಲ್ಲಿ ಏನು ಗೊತ್ತಾ, ಆ ಮಗು ಎಷ್ಟು ಚೆನ್ನಾಗಿ ಕ್ಯೂಟಾಗಿ ಆಟ ಆಡ್ತಾಯಿತ್ತು ಅಲ್ಲಿ ಇಲ್ಲಿ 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 ಅಂತ. ಸೋಮ್ ನೋಡು ನಿಖಿತಾ, ನಾವೆಷ್ಟು ರಿಸ್ಟ್ರಿಕ್ಷನ್ ಮಾಡ್ತೀವಿ, ಎಷ್ಟು ಚೆನ್ನಾಗಿ ಅವ್ರು ಆ ಮಕ್ಕಳನ್ನ ಆಟ ಆಡೋಕೆ ಬಿಟ್ಬಿಟ್ಟಿದ್ದಾರೆ ಇಲ್ಲಿ ಅದೆಲ್ಲ ಸೋಮ್ ಹೇಳ್ತಾಯಿದ್ರು. ಸರಿ ಅಂತ ಹೇಳ್ಕೊಂಡು ಇನ್ನು ಮನೆಗೆ ಬಂದುಬಿಟ್ವಿ. ಬಂದಾದ್ಮೇಲೆ ಮತ್ತೆ ನೆಕ್ಸ್ಟ್ ಡೇ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸಂಡೇ ವ್ಲಾಗ್ ಇದು. ಸಂಡೇ ಬಂದು ಇವಾಗ ಚಾಂದಿನೂ ಕೂಡ ಬಂದಿದ್ಲಲ್ವಾ ಮನೆಗೆ, ಆದ್ದರಿಂದ ಚಾಂದಿಗೆ ಏನು ಮಾಡೋಣ ಸ್ಪೆಷಲ್ ಏನು ಮಾಡೋಣ ಅಂತ ಅನ್ಕೊತಾ ಇದ್ದೆ ಬೆಳಗ್ಗೆ ಎದ್ದಿದ ತಕ್ಷಣವೇ. ಸೊ ಯಾಕೋ ಅಕ್ಕಿ ರೊಟ್ಟಿ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು. ಹಾಗೆ ಮಶ್ರೂಮ್ ಕೂಡ ಹಿಂದಿನ ದಿನವೇ ನಾವು ಪರ್ಚೇಸ್ ತೊಗೊಂಡು ಬಂದಿದ್ವಿ ಸೂಪರ್ ಮಾರ್ಕೆಟಿಂದ. ಸರಿ ಮಶ್ರೂಮ್ ಗ್ರೇವಿ ಮಾಡಿಬಿಟ್ಟು ಅಕ್ಕಿ ರೊಟ್ಟಿ ಮಾಡಿಬಿಡೋಣ ಅಂತ. ಯಾಕೆಂದರೆ ಒಂದು ಸ್ವಲ್ಪ ರೈಸ್ ಇತ್ತು, ನೈಟ್ ಮಾಡಿದ್ದು ಒಂದು ಸ್ವಲ್ಪ ರೈಸ್ ಕೂಡ ಮಿಕ್ಕಿತ್ತು. ರೈಸ್ ಇದ್ಬಿಟ್ರೆ ಅಕ್ಕಿ ನೆನೆ ಹಾಕ್ಬಿಟ್ಟು ರೊಟ್ಟಿ ಮಾಡಿಬಿಡ್ಬೋದಲ್ಲ, ಅದಕ್ಕೋಸ್ಕರ ಆ ಥರ ಪ್ಲ್ಯಾನ್ ಮಾಡಿಕೊಂಡು ಮಾಡಿದೆ. ಇನ್ನು ಅಕ್ಕಿ ಹಿಟ್ಟೇನಾದರೂ ರುಬ್ಬಿ ಮಿಕ್ಬಿಟ್ರೆ ಅದನ್ನು ಹಾಗೆ ದೋಸೆಗೂ ಕೂಡ ರುಬ್ಬಿಟ್ಬಿಡೋಣ ಅಂತ ಅನ್ಕೊತಾ ಇರ್ಬೇಕಾದ್ರೆ ಉದ್ದಿನ ಬೇಳೆ ನೆನೆ ಹಾಕಬೇಕಾಗಿತ್ತು. ಆವಾಗ ಏ ಉದ್ದಿನ ವಡೆ ಮಾಡಿಬಿಡೋಣ ಇರು ಅಂತ. ಯಾಕೆಂದರೆ ಉದ್ದಿನ ವಡೆ ಮಾಡಿ ತುಂಬ ದಿನಗಳೇ ಆಗ್ಬಿಟ್ಟಿತ್ತು. ನನಗೆ ಈ ಈ ಟೈಮ್ ಇದರಲ್ಲಿ ನನಗೆ ಮಾಡೋದಕ್ಕೆ ತುಂಬ ಕಷ್ಟ ಆಗ್ತಾಯಿತ್ತು. ಆದ್ದರಿಂದ ಸರಿ ಸಂಡೇ ಬೇರೆ ಅಲ್ವಾ, ಎಲ್ಲರೂ ತಿಂತಾರೆ ಆರಾಮಾಗಿ ಬಿಸಿ ಬಿಸಿ ಮಾಡಿದ್ರೆ ಅನ್ನೋ ಆ ಒಂದು ಇದರಲ್ಲಿ ಮಾಡಿದೆ. ಕಾಳನ್ನ ನೆನೆ ಹಾಕ್ಬಿಟ್ಟು ನೋಡಿ, ನಾನು ನೀರು ಜಾಸ್ತಿ ಹಾಕೇ ಇಲ್ಲ, ಈ ಥರ ಹಿಂಗೆ ರುಬ್ ರುಬ್ತಾ ಇದ್ದೀನಿ. ಗಟ್ಟಿಗೆ ರುಬ್ಬಿದಷ್ಟು ಚೆನ್ನಾಗಿ ಬರುತ್ತೆ ಉದ್ದಿನವಡೆ ಎಣ್ಣೆಯಲ್ಲಿ ಹಾಕೋದಕ್ಕೆ. ನಾನು ಈ ಥರ ನೋಡಿ ಈ ಹದದಲ್ಲಿ ರುಬ್ಬಿರ್ತೀನಿ. ಇವಾಗ ಈ ಥರ ಹಾಕೋಕೆ ಬರಲ್ಲ ಅಂತಂದರೆ ನೀವು ಬೇಕಾದ್ರೆ ಇದನ್ನು ಹಿಟ್ಟನ್ನ ಫ್ರಿಡ್ಜಲ್ಲಿ ಇಟ್ಬಿಟ್ಟು ಅದು ಗಟ್ಟಿಯಾಗುತ್ತಲ್ವ ಹಿಟ್ಟನ್ನ ಫ್ರಿಡ್ಜಲ್ಲಿ ಇಟ್ಟಾದಮೇಲೆ ಅದನ್ನು ತೆಗೆದ್ಬಿಟ್ಟು ಬೇಕಾದರೆ ನೀವು ಏನು ವಡೆನ ಹಾಕ್ಬೋದು. ಇನ್ನು ರೊಟ್ಟಿ ಹಿಟ್ಟನ್ನು ಹಾಗೆ ಉದ್ದಿನಬೇಳೆ ಎಲ್ಲ ರುಬ್ಬಿದ್ಮೇಲೆ ಆಮೇಲೆ ಅಕ್ಕಿನೂ ಕೂಡ ರುಬ್ಬಿಟ್ಟೆ. ಇನ್ನು ಉದ್ದಿನ ವಡೆಗೆ ನಾನು ತೆಂಗಿನಕಾಯಿ ತುರಿ, ತುರಿ ಅಂತಂದರೆ ಈ ಬೀಟ್ರೋಟು ಕ್ಯಾರೆಟ್ ತುರಿತೀವಲ್ಲ, ಅದರಲ್ಲಿ ದೊಡ್ಡದು ಹೋಲ್ ಬರುತ್ತಲ್ಲ, ಆ ಹೋಲಲ್ಲಿ ನಾನು ಕಾಯಿನ ತುರ್ಕೊಂಡು ಆಮೇಲೆ ಅದಕ್ಕೊಂದು ಸ್ವಲ್ಪ ಶುಂಠಿ, ಆಮೇಲೆ ಕರ್ಬೇವಿನ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಒಂದು ಚಿಟಿಕೆಯಷ್ಟು ಸೋಡಾ ಹಾಕ್ತೆ. ಆ್ಯಕ್ಚುಲಿ ಸೋಡಾ ಹಾಕೋ ನೆಸೆಸಿಟಿನೇ ಇರಲ್ಲ ಉದ್ದಿನಬೇಳೆ ಚೆನ್ನಾಗಿತ್ತು ಅಂತಂದರೆ. ನಾನು ಒಂದೇ ಒಂದು ಚಿಟಿಕೆಯಷ್ಟು ಸೋಡಾ ಹಾಕ್ಬಿಟ್ಟು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಹದವಾಗಿ ಅದನ್ನು ಕಲಿಸ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ವಡೆನ ಒಂದೊಂದಾಗೇ ಎಣ್ಣೆಗೆ ಹಾಕೋದು ಅಷ್ಟೇನೇನೆ. ತುಂಬಾ ಈಸಿ, ಕಲಿಬೋದು. ಅದೇನು ಗೊತ್ತಾ, ಸ್ಟಾರ್ಟಿಂಗ್ ಬರೋದಿಲ್ಲ, ಮಾಡ್ತಾ ಮಾಡ್ತಾ ಖಂಡಿತ ಪ್ರಾಕ್ಟೀಸ್ ಆಗೋಗ್ಬಿಡುತ್ತೆ. ಅಂದರೆ ಏನಂದರೆ ಒಂದೊಂದು ವಡೆ ಹಾಕುವಾಗಲೂ ನೀವು ಕೈನ ನೀರಲ್ಲಿ ಒಂದು ಬಟ್ ಬೌಲಲ್ಲಿ ನೀರಿಟ್ಕೊಂಡು ಆ ಬೌಲಲ್ಲಿ ನೀ ನಮ್ಮ ಕೈನ ನೀರಲ್ಲಿ ಹೆಚ್ಕೊಂಡು ಹೆಚ್ಕೊಂಡು ಆಮೇಲೆ ವಡೆ ಹಿಟ್ಟು ಎತ್ಕೊಂಡು ನೀವು ವಡೆನ ಹೋಲ್ ಮಾಡಿಬಿಟ್ಟು ಹಾಕಬೇಕು. ಹಾಗೆ ಹಾಕೋಕ್ಕೋದ್ರೆ ಅಂದರೆ ನಾವು ಬರೀ ಹಿಟ್ಟಲ್ಲೇ ಹಾಕ್ತೀವಿ, ಬೋಂಡಗಳು ಹಾಕ್ದಂಗೆ ಹಾಕ್ತೀವಿ ಅಂತಂದರೆ ಅದು ಹಾಕೋಕ್ಕಾಗಲ್ಲ, ಅಂಟ್ಕೊಂಡು ಬಿಡುತ್ತೆ. ಸೊ ನಾನು ಅದು ಪ್ರಾಕ್ಟೀಸ್ ಇದೆ ಅಲ್ವಾ ನನಗೆ, ಅದೇನಂತ ಅನ್ಸೋದಿಲ್ಲ. ಇವಾಗ ಮತ್ತು ಉದ್ದಿನ ವಡೆ ಮಾಡೋದು ಆ ಮಿಷಿನ್ ಟೈಪೇ ಬಂದಿದೆ, ಅದೊಂಥರ ಈ ಚಕ್ಲಿ ಒಳ್ಳೆ ಥರ ಪ್ರೆಸ್ ಮಾಡೋದೇನೋ ಉದ್ದಿನ ವಡೆದು ಬಂದಿದೆ ಅಂತ ಹೇಳ್ತಾರೆ. ನಾನು ಎಲ್ಲೂ ನೋಡಿದ್ದೆ, ಆದರೆ ಯಾವತ್ತೂ ಅದನ್ನು ಏನು ಟ್ರೈ ಮಾಡಿಲ್ಲ. ನಮಗೆ ಕೈಯಲ್ಲೇ ಹಾಕೋಕ್ಕೆ ಬರೋದ್ರಿಂದ ನಾನೇನು ಅಷ್ಟೊಂದೇನು ಟೆನ್ಷನ್ ಮಾಡ್ಕೊಳ್ಳಲ್ಲ. ಉದ್ದಿನ ವಡೆ ಸಖತ್ತಾಗಿ ಬರ್ತಾಯಿತ್ತು. ಇನ್ನು ಉದ್ದಿನ ವಡೆ ಜೊತೆಗೆ ಇವಾಗ ಮಶ್ರೂಮ್ ಗ್ರೇವಿ ಮಾಡಿಬಿಟ್ಟಿದ್ದೀನ ಬೇರೆ. ಅಯ್ಯೋ, ಉದ್ದಿನ ವಡೆ ಜೊತೆಗೆ ಏನಾದ್ರು ತಿನ್ನೋದಕ್ಕೆ ಬೇಕಲ್ವಾ ಅಂತ ಹೇಳ್ಕೊಂಡು ಆಮೇಲೆ ಮತ್ತೆ ಚಟ್ನಿನೂ ಕೂಡ ಮಾಡಿದೆ. ಸೊ ಯಾಕೆಂದ್ರೆ ಉದ್ದಿನ ವಡೆ ಜೊತೆಗೆ ಚಟ್ನಿ ಇದ್ರೇ ಒಂಥರ ಚಂದ. ನನಗೆ ಎಸ್ಪೆಷಲಿ ಚಟ್ನಿ ತುಂಬ ಇಷ್ಟ ಆಗುತ್ತೆ. ಸೊ ಪಟ ಪಟ ಅಂತ ಮಾಡಿಬಿಟ್ಟೆ. ಅದು ಹೇಳ್ತಾಯಿದ್ಲು ಚಂದಿ, ಅದು ಅಕ್ಕ ಅಷ್ಟು ಬೇಗ ಮಾಡಿಬಿಟ್ಟಲ್ಲಕ್ಕ ಚಾಂದಿ, ಯಾವುದೋ ವೀಡಿಯೋ ಎಡಿಟಿಂಗ್ ಮಾಡೋದಿದೆ ಅಂತ ಹೇಳ್ಬಿಟ್ಟು ಏನೋ ಮಾಡ್ತಾಯಿದ್ಲು. ನಾನು ಅಷ್ಟು ಬೇಗ ಪಟ್ ಪಟ್ ಅಂತ ಮಾಡಿಬಿಟ್ನಲ್ಲ ಅಕ್ಕ, ಎಷ್ಟು ಬೇಗ ಮಾಡಿಬಿಟ್ಟೆ ಗೊತ್ತೇ ಆಗಲಿಲ್ಲ, ಅವಳಿಗೆ ಗೊತ್ತೇ ಇಲ್ಲ ನಾನು ಇದನ್ನೆಲ್ಲ ಮಾಡಿರೋದು ಅಂತ ಹೇಳ್ತಾಯಿದ್ಲು. ಏ ಇರಲಿ ಬಿಡೆ ಅಂತ ಅಂದ್ಕೊಂಡು ಮಾಡಿದೆ. ಹಾಗೇ ಏನಂತಂದರೆ ಕೀರ್ತಿರ್ಗೂ ಹೇಳಿದೆ, ಕೀರ್ತಿರೇ ಬನ್ನಿ ಉದ್ದಿನವಡೆ ಮಾಡಿದ್ದೀನಿ. ಕೀರ್ತಿರು ನಾನು ಎಲ್ಲ ಮೊನ್ನೆ ಹಾಸ್ಪಿಟಲ್ಗೆ ಹೋಗಿದ್ವಿ ರಕ್ಷಿತ್ನ ರಕ್ಷಿತ್ನ ಕರ್ಕೊಂಡು. ಅವಾಗ ನಾವಲ್ಲಿ ವಿದ್ಯಾರಣ್ಯಪುರದಲ್ಲಿ ಬ್ರಾಹ್ಮಣ ತಟ್ಟೆ ಇಡ್ಲಿ ಅಲ್ಲಿ ತಿನ್ನಬೇಕಾದ್ರೆ ಕೀರ್ತಿರು ಹೇಳ್ತಾಯಿದ್ರು, ನಿಖಿತಾ ನಂಗೆ ಈ ಥರ ವಡೆ ಇಷ್ಟ ಆಗಲ್ಲ, ಕ್ರಿಸ್ಪಿ ಇರಬೇಕು ನನಗೆ ಉದ್ದಿನವಡೆ, ಆವಾಗಲೇ ನಂಗೆ ತುಂಬ ಇಷ್ಟ ಆಗೋದು ಅಂತ ಹೇಳ್ತಾಯಿದ್ರಾ. ನಾನು ಹೇಗಿದ್ರು ಮಾಡಿದ್ದೆ ಅಲ್ವಾ, ಮತ್ತು ಬಿಸಿ ಬಿಸಿ ರೊಟ್ಟಿ ಮಾಡ್ತಾಯಿದ್ದೆ, ಆದ್ದರಿಂದ ಬನ್ನಿ ಅಂತ ಕರೆದ್ನ, ಅವರು ಕೂಡ ಬಂದಿದ್ದರು. ಸೊ ಅವ್ರೂ ಎಲ್ಲ ಏನು ಇಷ್ಟಪಟ್ಟು ತಿಂದರು, ಸಖತ್ತಾಗಿದೆ ನಿಖಿತಾ ಅಂತ ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ಎಲ್ಲ ಉದ್ದಿನವಡೆ ತಿಂದು ನೆಕ್ಸ್ಟು ಮನೆಯೆಲ್ಲ ಕಂಪ್ಲೀಟಾಗಿ ಕ್ಲೀನ್ ಮಾಡ್ಕೊಂಡು ಬಂದುಬಿಟ್ಟೆ. ಕಮ್ ಕ್ಲೀನ್ ಮಾಡಿ ಪೂಜೆ ಮಾಡಬೇಕಾಯ್ತು. ಯಾಕೆಂದರೆ ಭಾನುವಾರ ಬಂದು ಅಮಾವಾಸ್ಯೆ ಆಗಿತ್ತು. ನಾನು ಅನ್ಕೊತಾ ಇದ್ದೆ ಹಿಂದಿನ ದಿನನೇ ಶನಿವಾರ ಅಮಾವಾಸ್ಯೆ ಆಗ್ಬಿಟ್ಟಿದ್ದಿದ್ರೆ ಅಯ್ಯೋ ಭಾನುವಾರ ನಾನ್ ವೆಜ್ಜಾರು ಮಾಡ್ಬೋದಾಗಿತ್ತು, ಹೆಂಗೋ ಚಾಂದಿ ಬಂದಿದ್ಲಲ್ಲ ಅಂತ ಅನ್ನಿಸ್ತಾ ಇತ್ತು. ಆದರೆ ಭಾನುವಾರನೇ ಅಮಾವಾಸ್ಯೆ ಆಗಿದ್ದರಿಂದ ನಾನ್ ವೆಜ್ಜೆಲ್ಲ ಮಾಡೋ ಹಾಗಿರಲಿಲ್ಲ, ಪೂಜೆ ಮಾಡಬೇಕಾಯ್ತು ನಾನು ಬೇರೆ. ಎಲ್ಲ ಕಂಪ್ಲೀಟಾಗಿ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಬಂದು ಇವಾಗ ದೇವ್ರ ಸಾಮಾನೆಲ್ಲ ತೊಳೆದು ಇವಾಗ ಏನು ಪೂಜೆಗೆ ರೆಡಿ ಮಾಡ್ತಾಯಿದ್ದೀನಿ. ಪೂಜೆ ರೆಡಿ ಮಾಡ್ಬೇಕಾದ್ರೆ ಗೊತ್ತಲ್ಲ ಖುಷಿಮಾ ಹೆಂಗೆ ಅಂತ. ಖುಷಿಮಾ ಅಂತೂ ಇವತ್ತು ಫುಲ್ ಡೇ ಮಲಗೇ ಇಲ್ಲ. ಈ ಚಾಂದಿನಿ ಜೊತೆ ಆಟ ಆಡ್ಕೊಂಡು ಆಟ ಆಡ್ಕೊಂಡು ಫುಲ್ ಡೇ ಅವಳು ಮಲ್ಕೊಂಡೇ ಇಲ್ಲ. ನಾನು ಇವಾಗ ಮಲ್ಕೋತಾಳೇನೋ, ಅವಾಗ ಮಲ್ಕೊಂಡ್ಬಿಡ್ತಾಳೇನೋ, ಬೇಗ ಬೇಗ ಊಟ ಮಾಡಿಸ್ಬಿಡೋಣ, ಮಲಗಿಸ್ಬಿಡೋಣ ಅನ್ನೋ ಥರ ನಾನು. ಅವಳು ಹ್ಞೂ ಜಗ್ಗೇ ಇಲ್ಲ ಅವಳು. ಸರಿ ಇನ್ನೇನು ಮಾಡೋಕ್ಕಾಗುತ್ತೆ, ಆಟ ಆಡ್ಕೊಂಡೇ ಇರಲಿ ಬಿಡು, ಅವಳು ಎಷ್ಟೊತ್ತಿಗೆ ಅಷ್ಟು ಮಲ್ಕೊತಾಳೆ ಮಲ್ಕೊಳ್ಳಿ ಅಂತ ಹೇಳ್ಕೊಂಡು ನಾನು ಸುಮ್ಮನೆ ಆದೆ.
ಇನ್ನು ಬೆಳಗ್ಗೆದು ಆಯಿತು, ಮಧ್ಯಾಹ್ನದ್ದು ಹೇಗೋ ಮುಗ್ದೋಯ್ತು. ಇನ್ನು ನೈಟ್ಗೆ ಅಡುಗೆನೂ ಕೂಡ ಮಾಡಬೇಕಾಗಿತ್ತು. ಏನು ಅಡುಗೆ ಮಾಡೋಣ ಅಂತ ಯೋಚನೆ ಮಾಡ್ತಾನೇ ಇದ್ದೆ. ಸೊ ಈ ಕಾರ್ತಿಕ ಮಾಸದಲ್ಲಿ ನಾನು ಆ್ಯಕ್ಚುಲಿ ಏನಂದರೆ ಯಾವ್ದಾದ್ರು ಒಂದು ಕಾರ್ತಿಕ ಮಾಸ, ಕಾರ್ತಿಕ ಸೋಮವಾರ ಅಂತ ಹೇಳ್ಬಿಟ್ಟು ಉಪವಾಸ ಇದ್ಬಿಟ್ಟು ಫುಲ್ಲು, ಆಮೇಲೆ ಎಲ್ಲ ಸ್ವೀಟ್ಸು ಇಲ್ಲ ಬೆಲ್ಲದನ್ನ ಮತ್ತು ಒಬ್ಬಟ್ಟು ಏನಾದರೂ ಮಾಡಿಬಿಟ್ಟು ಉಪವಾಸ ಇದ್ದು ಒಪ್ಪತ್ತು ಬಿಡೋದಂತ ಏನು ಹೇಳ್ತಾರೆ ಅದಕ್ಕೆ, ಆ ಥರ ಎಲ್ಲ ಮಾಡ್ತಾಯಿದ್ವಿ. ಇವಾಗೆಲ್ಲ ನನಗೆ ಆ ಥರ ಎಲ್ಲ ಆಗೋದಿಲ್ಲ. ನನಗೆ ಒನ್ ಟೈಮ್ ಹಸಿವು ಹಸ್ಕೊಂಡು ಇದ್ರೇನೆ ಫುಲ್ಲು ಹೊಟ್ಟೆ ಏನು ಕೈಕಾಲೆಲ್ಲ ಶೇಕ್ ಆಗೋಕ್ಕೆ ಶುರು ಆಗಿಬಿಡುತ್ತೆ ನನಗೆ ಮೆಡಿಸನ್ಸ್ ಎಲ್ಲ ತಗೊಳ್ಳೋದ್ರಿಂದ. ಆದ್ದರಿಂದ ಅದೆಲ್ಲ ಆಗೋದಿಲ್ಲ. ಏನು ಅಂತಂದರೆ ಮನಸ್ಸಿಂದ ಮನಸಾರೆ ಆರಾಮಾಗಿ ಭಕ್ತಿಯಿಂದ ನಮ್ಮ ಅಪ್ಪಂಗೆ ಬೇಡ್ಕೊಂಡ್ರೆ ಅಷ್ಟೇ ಸಾಕು ಅನ್ನೋ ಥರ ನಾನು ತುಂಬ ವರ್ಷಗಳಿಂದ ಫಾಲೋ ಮಾಡ್ಕೊಂಡು ಬಂದಿದ್ದೀನಿ ಗೈಸ್. ಸುಮಾರು ಜನ ಇನ್ನೂ ಫಾಲೋ ಮಾಡ್ತಾರೆ, ಉಪವಾಸ ಇದ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಬಂದು ಅದೆಲ್ಲನೂ ಫಾಲೋ ಮಾಡೋದು ಇರ್ತಾರೆ. ಇನ್ನು ಚಾಂದಿ ಕೂಡ ಅಕ್ಕ ನಾನು ಹೊರಡ್ತೀನಿ ಕಣಕ್ಕ ಅಂತ ಹೇಳ್ತಾಯಿದ್ಲು. ನಾನು ನೆಕ್ಸ್ಟ್ ಡೇ ಹೋಗ್ತಾಳೆ ಅಂತ ಅಂದ್ಕೊಂಡಿದ್ದೆ. ಆಮೇಲೆ ನೋಡಿದ್ರೆ ಇಲ್ಲ ನೀವಿ ಇವತ್ತೇ ಬರ್ತೀನಿ ನೈಟ್ ಅಷ್ಟರಲ್ಲಿ ಅಂತ ಹೇಳಿಕ್ಕೆ ಇವಳು ಪರವಾಗಿರಲಿಲ್ಲ ಬಂದಿದ್ರು. ಆದರೆ ಕೀನ ಮನೆ ಕೀನ ಇವಳು ತೊಗೊಂಡು ಬಂದುಬಿಟ್ಟಿದ್ದಾಳೆ. ಸೊ ಅದಕ್ಕೋಸ್ಕರ ಇಲ್ಲ ಮನೆ ಕೀ ತೊಗೊಂಡ್ಬಿಟ್ಟಿದ್ದೀನಿ ಅಕ್ಕ, ಹೋಗ್ತೀನಿ ಹೊರಡ್ತೀನಿ ಅಂತ ಹೇಳಿದ್ಲು. ಸರಿ ಇನ್ನೇನು ಮಾಡೋಕ್ಕತ್ತೆ ಅಂದ್ಬಿಟ್ಟು ಅವಾಗ ಇನ್ನು ಹೊರಟ್ಬಿಡ್ತಾಳಲ್ಲ ಅಂತಾನೇ ಆವಾಗ ಏನು ಮಾಡಿದೆ, ಸ್ವಲ್ಪ ಈ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಗಣೇಶ ಹಬ್ಬಕ್ಕೆಲ್ಲ ಇಟ್ಟಿದ್ದ ಕಳಶಕ್ಕೆ ಕಾಯಿ ಇತ್ತಲ್ಲ, ಅದು ನಾನು ಏನು ಒಬ್ಬಟ್ಟೆ ಮಾಡಿರಲಿಲ್ಲ. ಏನಾದರೂ ಮಾಡಬೇಕಾಯ್ತು ಸ್ವೀಟ್ಸು, ಅದು ತೆಂಗಿನಕಾಯಿ ಕಳ್ಸಕ್ಕೆ ಇಟ್ಟಿದ್ದು ಏನು ಮಾಡೇ ಇರಲಿಲ್ಲ ನನಗೆ. ಮಾಡೋಕ್ಕೂ ಇಲ್ಲ, ನಾವು ಬರೀ ನಾವು ಇಷ್ಟೇ ಜನ ಏನು ತಿನ್ನೋಕ್ಕೆ ಒಂಥರ ಅಷ್ಟೊಂದು ತೆಂಗಿನಕಾಯಲ್ಲಿ ಏನು ಮಾಡೋದು ಅಂತ ಸುಮ್ಮನೆ ಇದ್ನ. ಅಲ್ಲಿ ಇದು ಮಾಡ್ಬೇಕಾದ್ರೆ ತೆಂಗಿನಕಾಯಿ ಸಿಕ್ತು, ಅದು ಬೇರೆ ಟಪ್ ಅಂತ ಕೆಳಗಡೆ ಬಿದ್ದು ಒಡೆದೋಗ್ಬಿಡ್ತು. ಅಯ್ಯೋ ಇನ್ನೇನು ಒಡೆದೋಗ್ಬಿಡ್ತಲ್ಲ ಇರತ್ಲಾಗ, ಇದೇ ಒಂದು ರೀಸನ್ನು, ಹೆಂಗೋ ಚಾಂದಿನಿ ಇದ್ದಾಳಲ್ಲ ಅಂದ್ಬಿಟ್ಟು ಚಂದಿ ಒಬ್ಬಟ್ಟು ಮಾಡಲೇನೆ ಅಂತಂದರೆ, ಏ ಬೇಡ ಅಕ್ಕ ಸುಮ್ಮನೆ ಯಾಕೆ ರಿಸ್ಕ್ ಅಂದ್ಲು. ಏ ಒಬ್ಬಟ್ಟು ಮಾಡೋದಿಲ್ಲ ನನಗೆ ರಿಸ್ಕ್ ಅಲ್ಲ ಬಾರೆ ಅಂತ ಹೇಳ್ಬಿಟ್ಟು ಅವಳನ್ನು ಕೂಡ ಚಾಂದಿನ ಹೇಳ್ಬಿಟ್ಟು ಒಬ್ಬಟ್ಟಿಗೆ ಕಲಸಿಟ್ಟು ಒಬ್ಬಟ್ಟು ಸಾರು ಕೂಡ ಮಾಡಿ ರೆಡಿ ಮಾಡಿಟ್ಟಿದ್ದೆ. ಇನ್ನು ಕೀರ್ತಿಯವ್ರಿಗೆ ಕೀರ್ತಿಯವರು ಮಧ್ಯಾಹ್ನ ಬಂದಿದ್ರಲ್ಲ, ಬೆಳಗ್ಗೆ ರೊಟ್ಟಿ ತಿನ್ನೋಕ್ಕೆ ಅಂತ ಬಂದಿದ್ರಲ್ಲ, ಬ್ರೇಕ್ಫಾಸ್ಟಿಗೆ ಕರೆದಿದ್ನಲ್ಲ, ಆವಾಗ ಚಾಂದಿನಿಗೆ ಬಾ ಚಾಂದಿನಿ ಮನೆಗೆ ನಮ್ಮ ಮನೆಗೆ ಅಂತ ಹೇಳಿದ್ರಾ. ಇವಳು ಹೋಗೋಕ್ಕಾಗ್ಲಿಲ್ವಲ್ಲ, ಯಾಕಂದ್ರೆ ಇವಳು ದಿಢೀರಂತ ಹೊರಡ್ಬೇಕಕ್ಕ ಅಂತ ಹೇಳ್ಬಿಟ್ಲಲ್ವ. ಅನ್ನ ನಾನು ಮನೆಯೆಲ್ಲ ಕೆಲಸ ಮುಗಿಸಿ ಕಂಪ್ಲೀಟಾಗಿ ಕ್ಲೀನ್ ಮಾಡಿ ಮತ್ತು ಪೂಜೆ ಮಾಡೋದೆಲ್ಲ ಲೇಟ್ ಆಗುತ್ತೆ. ಅದಕ್ಕೆ ಕೀರ್ತಿಯವ್ರಿಗೆ ನಾನು ಹೇಳಿದೆ, ಕೀರ್ತಿಯವರೇ ನೀವೇ ಬಂದ್ಬಿಡಿ ಒಂದು ಹೆಜ್ಜೆ ಆರಾಮಾಗಿ.
ಅಂತ ಹೇಳಿದೆ. ಇಲ್ಲಿಗೆ ಬಂದುಬಿಡಿ ನೀವೇನೆ ಅಂತ ಹೇಳಿದೆ. ಅದಕ್ಕೆ ಕೀರ್ತಿಯವರೇ ಇಲ್ಲಿಗೆ ಬಂದ್ರಾ, ಬಂದವರೇ ಅವರೂ ಬರ್ತಾ ನಾವು ಬರ್ತೀವಿ ಅಂತ ಹೇಳ್ಬಿಟ್ಟು ಅವರು ಫ್ರೆಂಚ್ ಫ್ರೈಸು ಅದು ಇದು ಅಂತೆಲ್ಲ ಮಾಡ್ಕೊಂಡು ಕೂ ಇದ್ರಂತೆ. ಅವರು ಪೂಜೆ ಮಾಡ್ಬಿಟ್ಟು ಮನೇಲಿ ಅದನ್ನು ಲಾಸ್ಟಿಗೆ ಇಲ್ಲಿಗೆ ತೊಗೊಂಬಂದರು, ನಮ್ಮ ಮನೆಗೆ ತೊಗೊಂಡು ಬಂದರು. ಎಲ್ಲರೂ ಇಲ್ಲೇ ತಿಂತಾರೆ ಬಿಡು ಅಂತ ಅಂದ್ಕೊಂಡು. ಇನ್ನು ನಾನು ಒಬ್ಬಟ್ಟು ಮಾಡೋದಕ್ಕೆ ರೆಡಿ ಮಾಡ್ತಾಯಿದ್ದೆ. ಇವರೆಲ್ಲ ಹೆಲ್ಪ್ ಮಾಡ್ತಾಯಿದ್ರು. ಏನಾಗೋಯ್ತು ಅಂತಂದರೆ ಹೂರ್ಣ ಒಂದು ಸ್ವಲ್ಪ ತೆಳು ಆಗಿಬಿಡ್ತು. ನಾನು ಡೈರೆಕ್ಟಾಗಿ ಕುಕ್ಕರಲ್ಲಿ ಹಾಕಿದ್ದೆ, ಕೆಲಸ ತುಂಬ ಇತ್ತು ನನಗೆ ಮನೆ ಕ್ಲೀನ್ ಮಾಡೋದೆಲ್ಲ, ಆದ್ದರಿಂದ ಡೈರೆಕ್ಟಾಗಿ ಕುಕ್ಕರಲ್ಲಿ ಹಾಕ್ಬಿಟ್ಟಿದ್ದೆ. ಅದೊಂದು ಸ್ವಲ್ಪ ಬೇಳೆ ಬೆಂದೋಗ್ಬಿಟ್ಟಿತ್ತು. ಆ ಕಡೆ ಕಾ ಗಮನ ಕೊಡಲಿಲ್ಲ ನಾನು, ಮನೆ ಒರೆಸೋ ಬ್ಯುಸಿನಲ್ಲಿ ಗಮನ ಕೊಡಲಿಲ್ಲ, ಸ್ವಲ್ಪ ತೆಳುವಾಗ್ಬಿಟ್ಟಿತ್ತು. ಅದನ್ನು ತೆಗೆದು ಫ್ರಿಡ್ಜಲ್ಲಿ ಇಟ್ಟಿದ್ದೆ, ಅಂದರೆ ಸ್ವಲ್ಪ ಗಟ್ಟಿಯಾದರೆ ಹೂರ್ಣ ಬೇಕಾದ್ರೆ ತಟ್ಟೆಗೆ ಈಸಿ ಆಗುತ್ತೇನೋ ಅಂತ. ಆಮೇಲೆ ಕೀರ್ತಿಯವ್ರು ನಾನೇ ಕೀರ್ತಿಯವರು ಒಬ್ಬಟ್ಟು ಮಾಡೋದ್ರಲ್ಲಿ ಫೇಮಸ್ಸು. ಯಾಕಂದರೆ ಆಸ್ಟ್ರೇಲಿಯಾದಲ್ಲಿ ಇರಬೇಕಾದ್ರೆ ಅವ್ರು ಕೀರ್ತಿಯವರು ಬಲ್ಕ್ ಆರ್ಡರ್ ತೊಗೊತಾ ಇದ್ರಂತೆ. ಯಾಕಂದರೆ ಇವರು ಒಬ್ಬಟ್ಟು ಮಾಡೋದು ಫೇಮಸ್ ಅಲ್ವಾ, ಈ ವರಮಹಾಲಕ್ಷ್ಮಿ ಹಬ್ಬ ಆ ಥರ ಈ ಥರ ಎಲ್ಲ ಬಂದಾಗ ಸುಮಾರು ಹೋಳಿಗೆಗಳು ಆರ್ಡರ್ಸ್ ತೊಗೊಳ್ತಾ ಇದ್ರಂತೆ. ಇವ್ರಿಗೆ ಇಷ್ಟ ಅಂತೆ ಈ ಥರ ಎಲ್ಲ ಮಾಡೋದು, ಆದ್ದರಿಂದ ಆರ್ಡರ್ಸ್ ತೊಗೋತಾ ಇದ್ವಿ ನಿಖಿತಾ ಅಂತ ಹೇಳ್ತಾಯಿದ್ರು. ಸರಿ ಒಬ್ಬಟ್ಟು ಅವ್ರನ್ನ ತಟ್ಕೊಡ್ತೀನಿ ನಿಖಿತಾ, ನೀವು ಬೇಯಿಸ್ಕೊಳ್ಳಿ ಬೇಯಿಸಿ ಅಂತ ಹೇಳಿದ್ರು. ಸರಿ, ಇನ್ನು ಮಕ್ಳುಗಳು ಗೊತ್ತಲ್ಲ, ಖುಷಿಮಾ ಆಮೇಲೆ ಯಾರು ಬಬ್ರು, ಅವ್ರದ್ದೇ ಒಂದು ಆಟ. ಇನ್ನು ಇವನು ಬೆಳಗ್ಗೆ ಬಬ್ರು ಬಂದಾಗ ಖುಷಿ ಆಟ ಆಡೋಕ್ಕೆ ಆಟ ಸಾಮಾನು ಕೊಟ್ಟಿರಲಿಲ್ಲ ಸರಿಯಾಗಿ ಅಂತ ಹೇಳ್ಬಿಟ್ಟು ಬಬ್ರು ಎರಡು ಸ ಕಾರು ವ್ಯಾನು ಅಂತೆಲ್ಲ ಇಟ್ಕೊಂಡು ಬಂದ್ಬಿಟ್ಟಿದ್ದ. ಇನ್ನು ಇವಳಿಗೆ ಇನ್ನೂ ಖುಷಿ, ತಗೋ ಇಬ್ಬರು ಸೇರಿಕೊಂಡು ಫುಲ್ಲು ಆಟ ಆಟ. ಇನ್ನು ನನಗೆ ವ್ಲಾಗ್ ಮಾಡೋಕ್ಕೆ ಆಗ್ತಾಯಿಲ್ಲ, ಕ್ಯಾಮ್ರಾ ಇಟ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ. ನನಗೆ ಬರೀ ಕೆಲಸ, ಏನು ಅಡುಗೆ ಮಾಡೋಣ, ಮತ್ತು ಅಲ್ಲಿ ಅಂಗಡಿಯಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಅನ್ನೋ ಥರನೇ ಆಗೋಗ್ಬಿಟ್ಟಿತ್ತು. ವ್ಲಾಗ್ ಮಾಡೋಕ್ಕೆ ಆಗ್ತಾಯಿಲ್ಲ. ನಮ್ಮ ಸೋಮ್ ವೀಡಿಯೋ ಮಾಡ್ತಾಯಿದ್ರು. ಇವಾಗ ನಾವು ಅದು ಹೇಳ್ತಾಯಿದ್ವಿ, ಓ ಮೂರು ಜನನೂ ಒಂದೇ ಕಡೆ ಸೇರ್ಕೊಂಡ್ಬಿಟ್ಟು ಇವಾಗ ಅಡುಗೆ ಎಲ್ಲ ಮಾಡ್ತಾಯಿದ್ದೀರಾ, ಮಾಡಿರಿ ಮಾಡಿರಿ ನಳಪಕ್ಕನ ಏನೇನು ಮಾಡ್ತೀರಾ ಅಂತಿದ್ರು.
ಮೂರು ಮಿಲನ ಆಗ್ಬಿಟ್ಟಿದೆ, ಗಂಗಾ ಜಮುನಾ ಸರಸ್ವತಿ. ಹ್ಮ್. ಗಂಗಾ ಜಮುನಾ ಸರಸ್ವತಿ ಮೂರು ಒಂದಾಗ್ಬಿಟ್ಟಿದೆ ಈಗ ಮಿಲನ.
ಪ್ರಾಬ್ಲಮ್ ಆಗ್ಬಿಟ್ಟಿದೆ ಅಲ್ಲಿ ಒಬ್ಬ, ಅದಕ್ಕೆ ಸರ್ಕಸ್ ಸರ್ಕಸ್ ಮಾಡ್ತಾ ಇದೀವಿ.
ಅದೇ ನನಗೆ ಹಿಂಗೆ ಹಿಂಗೆಲ್ಲ ಆಗ್ಬಿಟ್ರೆ ಒಬ್ಬಟ್ಟು ತಟ್ಟೋದು ತಲೆ ಕೆಟ್ಟೋಗುತ್ತೆ.
ಇಲ್ಲಿ ತೋರಿಸಿ.
ಹ್ಮ್.
ನೋ ನೋ ಖುಷಿ.
ಮಶ್ರೂಮ್ ಕಬಾಬ್. ಇವಾಗ ಕಾರ್ತಿಕ ಏನು ಕಾರ್ತಿಕ ಮಾಸ ಅಲ್ಲ, ಹ್ಞೂ ಇರೋದ್ರಿಂದ ಸೊ ಲಾಸ್ಟ್ ಡೇ ಅಲ್ವಾ, ಅದಕ್ಕೇನೆ ಮಶ್ರೂಮ್ ಕಬಾಬಲ್ಲೇ ಮುಗಿಸ್ತಾ ಇದ್ದಾರೆ ಕಾರ್ತಿಕ್.
ಕಾರ್ತಿಕ ಮಾಸ ಮುಗೀತು ಇವತ್ತಿಗೆ. ಆ್ಯಕ್ಚುಲಿ ಸಂಡೇ ನಂದ ನಿನ್ನೆ ಅಮಾವಾಸ್ಯೆ.
ಬಟ್ ಮಾಡೋರು ಇವತ್ತೇ ಮಾಡ್ತಾರಲ್ಲ.
ಹ್ಮ್
ಇಲ್ಲ ಹಾಂ, ಇವತ್ತು ನನ್ನ ನಿನ್ನೆ ಅಮಾವಾಸ್ಯೆ, ಇವತ್ತು ಬರ್ತದಲ್ಲೇ ಮಾಡಿಬಿಡೋಣ ಎಲ್ಲ ಅಂದ್ಕೊಂಡೆ.
ಏ, ಇವತ್ತು ಅಮಾವಾಸ್ಯೆ ತಾನೆ?
ನೋಡ್ರಿ ನಮ್ಮ ಮನೆಯವರು ಇವತ್ತು ಅಮಾವಾಸ್ಯೆ ಕಣೆ ಅಂದ್ರ, ಅದಕ್ಕೆ ಅಟ್ಲೀಸ್ಟ್ ಚಾಂದಿನಿಗೆ ಇದನ್ನಾದ್ರೂ ತಿನ್ಸ್ ಕಳ್ಸೋಣ ಅಂದ್ಬಿಟ್ಟು.
ಹ್ಮ್ ಅಯ್ಯೋ, ಆಲ್ರೆಡಿ ಫುಲ್ ಆಗಿದೆ ಅದು. ವಡೆನೇ ಬೆಳಿಗ್ಗೆ ಮಧ್ಯಾಹ್ನ ಎಲ್ಲ ಸರಿ ತಿಂದ್ಬಿಟ್ವಾ, ಅದೇ ಜಾಸ್ತಿ ಆಗ್ಬಿಟ್ಟಿದೆ.
ನನಗೆ ಒಂದು ಕಡೆ ನಿದ್ದೆ ನಿದ್ದೆ ಮಾಡೋ ಕೆಲಸ ಅಂದ್ಬಿಟ್ಟು.
ಹಾಂ ಹ್ಮ್ ಇಲ್ಲ, ಒಂದು ಕೆಲಸ ಏನ್ ಗೊತ್ತಾ ಕೀರ್ತಿರೆ, ತೆಳು ಮಾಡಬೇಡಿ, ನಾರ್ಮಲ್ ದಪ್ಪ ಬರುತ್ತಲ್ಲ ಹಂಗೆ ಮಾಡ್ಬಿಡಿ.
ಹ್ಮ್ ಹ್ಮ್ ಇದು ಬಂತಲ್ಲ, ಅದು ಬಂತಲ್ಲ ಹೂರ್ಣ ಹೆಂಗ್ ಗೊತ್ತಾ, ಉದುರ್ತಾ ಇಲ್ಲ.
ಹಾ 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 ಅನ್ಕೊಳ್ಳಿಲ್ಲ ಅಂದ್ರೆ ಎತ್ಕೊಳಕ್ ಆಗಲ್ಲ ಇದು.
ಯಾಕಂದ್ರೆ ತೆಳ್ ತೆಳ್ಳಗಿದೆಯಲ್ಲ ನೋಡಿ, ನಾನು ಫುಲ್ ಎಲ್ಲ ಹಾಕಿದ್ನಾ, ಫುಲ್ ಹಾಕಿದ್ರು ಅದು ಗಂಟು ಇದಾಗ್ತಾ ಇಲ್ಲ.
ಹ್ಮ್ ನೋಡೋಣ, ಇವಾಗ ನಾನ್ ಟ್ರೈ ಮಾಡಿ.
ಟೇಸ್ಟ್ ಚೆನ್ನಾಗಿದೆ,
ಮಾಶಾಲ್ಲ, ಯಾವ್ದು ಯಾವ್ದೋ ನೋಡುದು ನಾನೇ ತಿನ್ನೋದು.
ಹಾ
ಅಮ್ಮ ಏನ ಮಗ ಇದು ಬೆಲ್ಲ ಕಣ.
ಬಬ್ರು ಒಂದು
ಸ್ವೀಟ್ ಕರೆಕ್ಟ್ ಇದೆಯಾ?
ಚೆನ್ನಾಗಿದೆ.
ಒಂದು ತಗೋ.
ಹೂರ್ಣ ಚೆನ್ನಾಗಿದೆ ಬಂತೆ, ಅದೇ ತೆಳು ಆಗ್ಬಿಡ್ತು ನನ್ಗೆ ಜಾಸ್ತಿ.
ಹೇಳಿ, ನಾನಂತ ತೊಗೊಂಬಿಡ್ತೀನಿ.
ಕುಕ್ಕರ್ಗೆ ಹಾಕಿದ್ರೆ ಇದು ಓಕೆ ಅನ್ಸುತ್ತೆ, ನೋಡುವ.
ಹ್ಮ್
ಮಾಡ್ತೀರಾ?
ಹ್ಮ್ ಮಾಡ್ತೀನಿ, ನಾನು ಮಾಡ್ತೀನಿ.
ಸುಮ್ಮನೆ ಜಸ್ಟ್ ಒಂದು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ ಸಾಕು ಸರ.
ಟ್ರೈ ಮಾಡಿ. ಹ್ಮ್ ಹೋನ ಹೋನ ಬಂಗಾರ ಜಿಯಾ ಪಾಪ ಕೊಡ್ತಾರೆ.
ಜಿಯಾ
ಅಮ್ಮ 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 ಜಿಯಾ.
ಖುಷಿಮಾ, ಚೆನ್ನಾಗಿತ್ತಾ? ಏನ್ ತಿಂದಿದ್ದು ನೀನೀಗ?
ಸೂಪರ್.
ಹಾ, ಏನ್ ತಿಂದ ನೀನ್ ಇವಾಗ
ನಾನು ಇವತ್ತು ನಾನ್ ವೆಜ್ ಮಾಡಬೇಕಿತ್ತು,
ನಿಂಗೆ ಬೇಕನ್ನಯ್ಯ?
ಖುಷಿಮಾ?
ಏನು ಇವತ್ತು ಮಾಡಬೇಕು ಅನ್ಸ್ಲಿಲ್ಲ. ಅಮಾವಾಸ್ಯೆ ನಾನು ಅವೆಲ್ಲ ನೋಡಲ್ಲ, ಬಟ್
ನೀವೇ ಕೊಡ್ತೀರಾ?
ಇನ್ನು ಚಾಂದಿ ಹೊಡ್ತೀನಿ ಅಂತ ಹೇಳಿ ಅವಳಿಗೂ ಒಂದು ಸ್ವಲ್ಪ ಸಾಂಬಾರು ಮತ್ತು ಒಬ್ಬಟ್ಟೆಲ್ಲ ಹಾಕೊಟ್ಟೆ. ಒಬ್ಬಟ್ಟೆಲ್ಲ ಬೇಡ ಅಕ್ಕ, ನೀವೇನು ಜಾಸ್ತಿ ತಿನ್ನಲ್ಲ, ಒಂದೆರಡು ಒಬ್ಬಟ್ಟು ಹಾಕು ಅಂತ ಹೇಳಿದ್ಲು. ಆಮೇಲೆ ಒಬ್ಬಟ್ಟು ಸಾಂಬಾರು ಇನ್ನೇನು ಹೋಗಿ ಅಡುಗೆ ಮಾಡ್ತೀಯ ಬಿಡ ಅಂದ್ಬಿಟ್ಟು ಸಾಂಬಾರು ಒಂದು ಬಾ ಬಾಕ್ಸಿಗೆ ಹಾಕಿ ಕೊಟ್ಟೆ. ಆಮೇಲೆ ಇವರು ಕೀರ್ತಿಯವರೇ ಅರಿಶಿನ ಕುಂಕುಮ ಕೊಡ್ತಾಯಿದ್ರು. ಯಾಕೆ ಅಂದರೆ ಅವ್ರ ತಂಗಿ ಮದುವೆ ಅಲ್ವಾ, ಇನ್ವಿಟೇಷನ್ ಕಾರ್ಡ್ ಕೊಡಬೇಕಾಗಿತ್ತು. ಮನೆಗೆ ಬನ್ನಿ ಅಂತ ಅವ್ರು ಹೇಳಿದರು. ಮನೆಗೆ ಬರದೇ ಇದ್ರು ಪರವಾಗಿಲ್ಲ, ನಾನೇ ಬರ್ತೀನಿ ಬೇಕಾದ್ರೆ ಇನ್ವಿಟೇಷನ್ ಕೊಡಬೇಕಲ್ಲ ಅಂತಲೂ ಹೇಳಿದರು. ಸೊ ನಾವು ಅವ್ರ ಮನೆಗೆ ಬರ್ತೀವಿ ಅಂತ ಹೇಳ್ಬಿಟ್ಟು ಅವರು ಅರಿಶಿನ ಕುಂಕುಮ ಕೊಡೋಕ್ಕೆ ಅಂತ ಬಾಳೆಹಣ್ಣು ಅದೆಲ್ಲ ತರ್ಸಿದ್ರಂತೆ. ಸೊ ಅಂದರೆ ಚಾಂದಿನಿ ಬರ್ತಾಳೆ ಅಂತ ಹೇಳಿ ಯಾವಾಗ ನಾವು ಹೋಗ್ಲಿಲ್ವೋ ಅವರೇ ಇಲ್ಲಿಗೆ ತೊಗೊಂಡು ಬಂದುಬಿಟ್ಟಿದ್ರು ಬ್ಲೌಸು, ಬಳೆ, ಎಲೆ ಅಡಿಕೆ, ಅರಿಶಿನ ಕುಂಕುಮ ಎಲ್ಲನೂ. ಸರಿ ನಿಖಿತಾ ನಾನೇ ಕೊಟ್ಬಿಡ್ತೀನಿ ಬಿಡಿ ಚಾಂದಿನಿಗೆ ಅಂತ ಹೇಳ್ತಾಯಿದ್ರು. ಅವರೇ ಕೊಡಿ, ಸರಿ ಆಯಿತು ಯಾರೋ ಒಟ್ಟಿನಲ್ಲಿ ಕೊಡಿ ಅಂತ ಹೇಳ್ಬಿಟ್ಟು ಇದು ಮಾಡಿದೆ. ಹಾಗೆ ಅದೇ ಹೇಳ್ದಲ್ಲ ಅವ್ರ ಮ ತಂಗಿ ಮದುವೆ ಅಂತ, ಅದು ಇನ್ವಿಟೇಷನ್ ಕಾರ್ಡು ಕೂಡ ಹಾಗೇ ಚಾಂದಿನಿಗೆ ಕೊಡ್ತಾಯಿದ್ರು. ಹಾಗೆ ನನಗೂ ಕೂಡ ಒಂದ್ಸಲ ಹಾಗೇನೆ ನನಗೂ ಕೊಟ್ಟಿರಲಿಲ್ಲ, ನನಗೂ ಕೂಡ ಇವಾಗ ಕೊಡ್ತಾ ಇದ್ದಾರೆ.
ಎಲ್ಲ ಬನ್ನಿ, ಎಲ್ಲ ಮೂರು ಟೈಮ್ ಬರಬೇಕು. ಹೆಂಗಿದ್ರು ಶನಿವಾರ, ಭಾನುವಾರ, ಮಂಗಳವಾರ, ಮಂಗಳವಾರ ಶನಿವಾರ, ಭಾನುವಾರ ಬರೋಣ.
ಹ್ಮ್
ಇರಂಗ್ ಬನ್ನಿ, ಹೇಳ್ತಾ ಇದ್ದೀನಿ, ಸುಮ್ಮನೆ ನೋಡ್ಕೋತಾರೆ.
ಹ್ಮ್ ಇರೋಗ್ ಹೋಗ್ಬೇಕು.
ಇರಂಗ್ ಬನ್ನಿ, ಚೆನ್ನಾಗಿರುತ್ತೆ.
ನೀವು ಹೊರಗಡೆ ತಿನ್ಬೇಕಾಗುತ್ತೆ. ಇವಳಿಗೆ ಹತ್ತಿಸ್ಬಿಟ್ಟು ಬರೋಣ.
ನಾನು ಹಂಗೆ ಹೋಗ್ತೀನಿ.
ಏನಕ್ಕೆ ಇದೆಲ್ಲ ತಿನ್ನೋರಂತೆ?
ಏನ ಪರವಾಗಿಲ್ಲ, ಒಬ್ಬಟ್ಟು ಒಬ್ಬಟ್ಟು ಒಂದು ಕೊಟ್ಬಿಡಿ, ನಾನು ಮಾಡ್ಕೊತೀನಿ.
ಹಾ.
ಹಂಗಲ್ಲ, ನಾನು ನಮ್ಮ ತಗೊಂಡು ಒಂದು ಅಲ್ಲಿ ಕೊಟ್ಬಿಡ್ತೀನಿ, ಒಂದು ಕೊಡಬೇಕು.
ನೀನ್ ತಿನ್ಬೇಕು, ನೀನ್ ತಿನ್ಬೇಕು. ಫಸ್ಟ್ ನೀನ್ ತಿನ್ನು, ಆಮೇಲೆ ನಾನು ತಿಂತೀನಿ. ಫಸ್ಟ್ ನೀನ್ ತಿನ್ನು, ಆಮೇಲೆ ನಾನು ತಿಂತೀನಿ.
ಕೊಟ್ಟು ನಾನು ನಾನು ಪ್ಯಾಕಿಂಗ್ ಎಲ್ಲ ಸ್ಟಾರ್ಟ್ ಮಾಡ್ತೀನಿ, ಬಟ್ಟೆಗಳು ಮಡಚ್ಬೇಕು, ಕೆಲಸ ಇದೆ.
ಕುತ್ಕೊಂಡು ಆರಾಮಾಗಿ ಹಾಲು ಬಿಸಿ.
ಹಿಂಗೆ ಕೇತರು ಕೂಡ ಹೊರಡ್ತೀನಿ ನಿಖಿತ, ನಾನು ಕೆಲಸ ಇದೆ, ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೋಬೇಕು, ನಾನು ಇನ್ನೂ ಮದುವೆಗೆ ಇವಾಗ ಹೋಗ್ಬೇಕಲ್ವಾ ಅವರನ್ನು ಕೂಡ ಅಂತ ಹೇಳ್ತಾಯಿದ್ರು. ನಾನೇ ಇಲ್ಲೇ ಊಟ ಮಾಡ್ಕೊಂಡು ಹೋಗಿ ಒಬ್ಬಟ್ಟು ಸಾರು ಮಾಡಿದ್ದೀನಿ, ಮತ್ತು ಏನು ಒಬ್ಬ ಒಬ್ಬಟ್ಟು ಮಾಡಿದ್ದೀನಿ ಅಂತ. ಇಲ್ಲ ನಿಖಿತ ಪರವಾಗಿಲ್ಲ, ಒಂದು ಬಾಕ್ಸಿಗೆ ಹಾಕ್ಕೊಟ್ಬಿಡಿ, ಮನೆಗೆ ಹೋಗ್ಬಿಟ್ಟು ಆರಾಮಾಗಿ ತಿಂತೀನಿ ಅಂತ ಹೇಳ್ತಾಯಿದ್ರು. ಸೊ ಇನ್ನು ಚಾಂದಿ ಕೂಡ ಬುಕ್ ಮಾಡಿದ್ಲು ಆಟೋ ಹೊರಡೋಕ್ಕೆ ಅಂತ ಹೇಳಿ. ಸೊ ಇನ್ನು ಅವಳಿಗೆ ಪ್ಯಾಕ್ ಮಾಡಿಕೊಟ್ಟು ಕೀರ್ತಿರು ಎಲ್ಲ ಹಾಕ್ಕೊಟ್ಬಿಟ್ಟಿದ್ರು ಪ್ಯಾಕ್ ಮಾಡಿ. ಇನ್ನು ನಾನು ಒಬ್ಬಟ್ಟು ಅದು ಹೆಂಗೆ ಫಸ್ಟಿಗೆ ಒಂದು ನಾಲ್ಕು ಒಬ್ಬಟ್ಟು ಚೆನ್ನಾಗಿ ಬರಲಿಲ್ಲ, ಆಮೇಲೆ ಆರಾಮಾಗಿ ನಾನೇ ನಿಧಾನವಾಗಿ ಎಲ್ಲ ಒಬ್ಬಟ್ಟು ತಟ್ಟಿದೆ, ಚೆನ್ನಾಗಿ ಬಂತು. ಆಮೇಲೆ ಆರಾಮಾಗಿ ಬಂತು.
ಒಂದು ಚಿಲ್ಲಿ ಚಿಕನ್, ಕಬಾಬು, ಒಂದು ಮೆನ್ಯೂ ಮಾಡೋಣ.
ಹಾ ಹಾ ಹಾ
ಹಾಂ, ನೀವು ಸ್ವಲ್ಪ ಒಂದೆರಡು ಮೂರು ಐಟಮ್ ಮಾಡಿ, ನಾನು ಒಂದೆರಡು ಫುಲ್ ಈ ಥರ.
ಹಾ ಹೌದು, ಇಲ್ಲೇ ಮಾಡ್ಬಿಡೋಣ ಬಿಡಿ ಬಸ್.
ಬೇಡ, ನಾನು ನಾನು ಮಾಡ್ತೀನಿ, ಸುಮ್ಮನೆ ಹೆಕ್ಟಿಕ್ ಆಗುತ್ತೆ.
ಹಾ, ಹಂಗ ಮಾಡ್ಕೊಬಾರ್ದಾ? ಸರಿ ಸರಿ ಸರಿ.
ಅವ್ನು ಬೇಡ ನಿಮ್ಮ
ನಾನೊಂದೆರಡು ನೀವೊಂದೆರಡು ಮಾಡಿದ್ರೆ ನೀಟಾಗಿರುತ್ತೆ.
ಹಾ, ಸರಿ ಸರಿ.
ನೀನ್ ತಿನ್ನು.
ನಮ್ಮ ಶ್ವೇತೆಲ್ಲ ಅಳದೇ ಇಲ್ಲ, ಏನು ಕಳ್ತಾರೆ?
ಅದೇ ಮನೇಲೇ ಇರೋದಲ್ವಾ, ಅದಕ್ಕೆ ಅಲ್ವಾ ಅವ್ರು
ಅದ ಆ ಟೈಮ್.
ಅವಳು ಯಾಕೆ?
ಅಲ್ಲಿಗೆ. ಇವ್ ಮೂರ್ ಜನ ಹೆಣ್ಮಕ್ಳಲ್ವಾ, ಲಾಸ್ಟ್ನೇವರು.
ಓ ಓಕೆ ಓಕೆ, ಹಂಗಾರೆ ನಗಾಡ್ಕೊಂಡು ಬರ್ಬೇಕು.
ಬಾಯ್ ಬಾಬು.
ಹ್ಞೂ, ಶೂಸ್ ಹಾಕೋಣ.
ಹ್ಮ್ ಬಾಬು ಯಾರವರು?
ಅಲ್ಲ, ಯಾರದು ಯಾರದು?
ಬಾಬು ಯಾರು ಇವರು?
ಖುಷಿ ಅಮ್ಮ, ಖುಷಿ ಅಮ್ಮ.
ಹಾ, ಬಲೂನ್ ಎತ್ಕೊಂಡ್ಬಿಟ್ಟ ಖುಷಿ ಗೊತ್ತಾಗ್ದಂಗೆ.
ನಾನು ಅಕ್ಕ ಆಯ್ತಾ,
ಬಲೂನ್ ಬಲೂನ್ ಎರಡು ಇನ್ನೂ ಎಷ್ಟೊಂದಿದಾವ ಬಲೂನು.
ಇಲ್ಲ, ಇನ್ನೊಂದು ಕೊಟ್ಬಿಟ್ಟು ಇದು ಎತ್ಕೊಂಬಂದು.
ಮಳೆ ನೋಡಿ ಎಷ್ಟು.
ಮನೆ ಹತ್ರನೇ ಹೋಗೋದಲ್ಲ.
ಹ್ಮ್ ಓಕೆ,
ಬಾಯ್ ಚಾಂದಿನಿ, ಟೇಕ್ ಕೇರ್. ಬನ್ನಿ ಇನ್ನೊಂದ್ಸರಿ.
ಬಾಯ್ ಮಾಡು ಆಂಟಿ, ಬಾಯ್ ಮಾಡ್ಬೇಕು ಬಾಬು.
ಬಾಯ್ ಖುಷಿ.
ಖುಷಿ ಅಂತ ಕಳ್ಸ್ಕೊಡ್ತಾಳೆ.
ಅಳ್ತಾಳೇನೋ ಅಂತ ಎಕ್ಸ್ಪೆಕ್ಟ್ ಮಾಡಿದ್ಲಂತೆ, ಎಷ್ಟು ಖುಷಿಯಿಂದ ಕಳ್ಸ್ಕೊಡ್ತಾಳೆ ಅಂತ ಅಳ್ತಾಳೆ.
I love you.
ಅಯ್ಯೋ,
ಅಷ್ಟೇ, ಹೋಗು ಹೋಗು.
ಹಾಂ, ಹೋಗ್ಬಾ, ಹುಷಾರು.
ಬಾಯ್ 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 ಬಾಯ್.
അവരോട് പറയും, അവളെ പിന്നെ മല ഹിന്ദി നല്ലതായിട്ട് പറയില്ല. അന്നേരം അവളോട് പറയുന്നതൊക്കെ ഹിന്ദി, മലയാളം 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 മാത്രം മനസ്സിലാവുന്നില്ല.
ಬಾಯ್.
അത് ഇച്ചിരി അവരെ കൂടുതൽ കുട്ടികളും ഉണ്ടാവില്ല. അതാ.
ಬಿಟ್ಟು ಬಂದ್ವಿ ಚಾಂದಿ ಹೋಟ್ಲು. ಇವಾಗ ಬಂದು ಸೋಮ್ಗೆ ಒಂದು ಒಬ್ಬಟ್ಟು ಹಾಕೊಡು ಅಂತ ಹೇಳಿದ್ರು. ಅದು ತೆಳು ಬಂದ್ಬಿಡ್ತು, ಅದಕ್ಕೋಸ್ಕರ ಒಂದು ಸ್ವಲ್ಪ ಇದಾಯಿತು. ಫ್ರಿಡ್ಜಲ್ಲಿ ಹಾಕಿದ್ದೀನಿ, ಎಷ್ಟು ಬೇಕು ಅಷ್ಟು ಮಾಡಿಕೊಂಡು ಚಾಂದಿಗೆ ಒಂದು ಸ್ವಲ್ಪ ಕೊಟ್ಟು ಕಳಿಸಿ, ಅವಳು ಎರಡೇ ಒಬ್ಬಟ್ಟು ಸಾಕಕ್ಕ ಅಂತ ಹೇಳಿದ್ಲು, ಎರಡು ಒಬ್ಬಟ್ಟು ಕೊಟ್ಟು ಕಳಿಸಿ ಇದು ಮಾಡಿದೆ. ಆಯ್ತು, ಇವಾಗ ಸೋಮ್ಗೆ ಒಂದು ಒಬ್ಬಟ್ಟು ಬೇಕಂತೆ, ಅದಕ್ಕೆ ಹಾಕಿ ತುಪ್ಪ ಹಾಕಿದ್ದೀನಿ. ಹಾಲು ಬಿಸಿ ಮಾಡಿ ಕೊಡಬೇಕು. ಇನ್ನು ಕಿಚನ್ ಸ್ವಲ್ಪ ಕ್ಲೀನ್ ಮಾಡಬೇಕು. ಎಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡಿದೆ. ಇವಾಗ ಎಲ್ಲ ಅಡುಗೆ ಎಲ್ಲ ಆಯ್ತಲ್ಲ, ಅದರಿಂದ ಸ್ವಲ್ಪ ಕಿಚನ್ ಕ್ಲೀನ್ ಮಾಡಿ ಕೂತ್ಕೊಬೇಕು. ಬ್ಯಾಕ್ ಟು ಬ್ಯಾಕ್ ಕೆಲಸ ಮಾಡ್ತಾಯಿದ್ದೀನಿ, ಕಂಟಿನ್ಯೂಸಾಗಿ ಕೆಲಸ ಮಾಡ್ತಾಯಿದ್ದೀನಿ. ತುಂಬ ಪೇನ್ ಇವತ್ತು ಸಂಡೇ. ಆ್ಯಕ್ಚುಲಿ ಸಂಡೇ ಫ್ರೀನೇ ಇಲ್ಲ ಇವತ್ತು ನನಗೆ, ಹಂಗಾಗೋಯ್ತು. ಅದಕ್ಕೋಸ್ಕರ ಅನ್ನಕ್ಕಿಟ್ಟಿದ್ದೀನಿ. ಇವಾಗ ಒಬ್ಬಟ್ಟು ಸಾರು ಮಾಡಿದ್ದೆ, ಅದು ತೋರಿಸ್ಲಿಲ್ಲ ಅಲ್ಲ. ಯೂಶ್ವಲಿ ಯೂಶ್ವಲಿ ಯಾವಾಗಲೂ ರಸಂ ಮಾಡ್ತಾಯಿದ್ದೆ ಅಲ್ಲ, ಇವತ್ತೊಂದು ಸ್ವಲ್ಪ ಒಬ್ಬಟ್ಟು ಸಾರು ಥರ ಮಾಡಿದ್ದೀನಿ. ಏನು ಒಬ್ಬಟ್ಟು ಸಾರು ಅಂದರೆ ಬಸ್ಸಾರು ಥರನೇ ಸ್ವಲ್ಪ ಡಿಫ್ರೆಂಟಾಗಿ ಬರುತ್ತೆ ಟೇಸ್ಟು. ಮಾಡಿದ್ದೀನಿ ಇದು. ಹ್ಞೂ ಹಾಲು ಬಿಸಿ ಆಯಿತು. ಓಕೆ, ಕಾಫಿ ಮಾಡೋಕ್ಕೆ ಅಂತ ಹಾಲು ಮಾಡಿದೆ ನಾನು. ಆಮೇಲೆ ನೋಡಿದ್ರೆ ಕಾಫಿ ಮಾಡೋಕ್ಕೆ ಆಗಲಿಲ್ಲ ಟೈಮು. ಇಲ್ಲಿ ನೋಡಿ ನಮ್ಮ ಯಜಮಾನ್ರ ಸ್ಟೈಲು, ಕಂಫರ್ಟಬಲ್ ಅಂತ ಹಿಂಗೆ ಕುತ್ಕೊಳ್ಳೋಕೆ ಅಂತ ಹಿಂಗೆ ಕುತ್ಕೊಂಡು ತಿಂತಾ ಇದ್ದಾರೆ ಇವಾಗ ಅಪ್ಪ ಮಗಳು ಇಬ್ಬರೂ.
ಸ್ಟೈಲ್.
ತಿನ್ನಲಿ, ನಾನು ಅಷ್ಟರಲ್ಲಿ ಇದೆಲ್ಲ ಕ್ಲೀನ್ ಮಾಡಿಬಿಟ್ಟು ಕ್ಲೀನ್ ಮಾಡಿಬಿಟ್ರೆ ಅಂದರೆ ಏನು ಗೊತ್ತಾ, ಫ್ರೆಂಚ್ ಫ್ರೈಸು ಮತ್ತು ಇದೆಲ್ಲ ತಂದ್ರಲ್ಲ, ಆದ್ದರಿಂದ ಹೆವಿ ಅನ್ನಿಸ್ತು. ಅದೇ ಮಶ್ರೂಮು ಕಬಾಬ್ ಕೂಡ ಮಾಡಿದ್ದೆ. ಸ್ವಲ್ಪನೇ ಮಶ್ರೂಮ್ ಚೆನ್ನಾಗಿರಲಿಲ್ಲ, ಎಲ್ಲ ಜಾಸ್ತಿ ತೊಗೊಬಂದು ಮಾಡ್ಬೋದಾಗಿತ್ತು, ಚೆನ್ನಾಗಿರಲಿಲ್ಲ. ಅದಕ್ಕೋಸ್ಕರ ಇದ್ದಷ್ಟೇ ಮಾಡಿದೆ. ಇನ್ನು ಮಿಕ್ಕಿದೆಲ್ಲ ಎತ್ತಿಡಬೇಕು. ಇವಾಗೆಲ್ಲ ಕ್ಲೀನ್ ಮಾಡಿಬಿಡೋಣ. ಓಕೆ ಖುಷಿಮಾ, ಬಾಯ್ ಬಾಯ್ ಹೇಳಪ್ಪ.
ಬಾಯ್ ಬಾಯ್ ಮಾಡು.
ಬಾಯ್ ಬಾಯ್ ಬಾಯ್.
ಬಾಯ್ ಬಾಯ್
ಕ್ಲೀನ್ ಕಿಸ್ ಕೊಡು ಇಲ್ಲಿ. ಹಿಂಗೆ ಹಿಂಗೆ ಕೊಡೋದು.
ಕೈಯಲ್ಲಿ ಮಾಡು, ಕೈಯಲ್ಲಿ ಹಂಗೆ ನಾನು ಕೊಡ್ತೀನಿ, ನಾನು ಕೊಡ್ತೀನಿ, ನಾನು ಕೊಡ್ತೀನಿ.
ಟೈಮ್ ಬಂದು ಎಂಟು ಗಂಟೆ. ಹೋದ ತಕ್ಷಣ ಫೋನ್ ಮಾಡು ಅಂತ ಮಳೆ ಬೇರೆ ಬರ್ತಾಯಿತ್ತು, ಆಟೋದಲ್ಲಿ ಹೋಗಿದ್ದಾಳೆ, ಅದಕ್ಕೋಸ್ಕರ ಹೋಗಿದ ತಕ್ಷಣನೇ ಫೋನ್ ಮಾಡವ. ನಮ್ಗೇನೋ ಒಂಥರ. ಸೊ ಹಗ್ಲೊತ್ನಲ್ಲಿ ಓಕೆ. ಇವಾಗ ಅವತ್ತು ಶಿಲ್ಪ ಬಂದು ಹಗಲು ಟೈಮ್ನಲ್ಲಿ ಹೋದ್ಲು, ನಮ್ಗೇನಂತ ಅನಿಸ್ಲಿಲ್ಲ. ಇವಾಗ ಅಲ್ಲಿ ಏಳುವರೆಗೆ ಅವಳು ಏಳು ಮುಕ್ಕಾಲು ಹೊರಟಾಗ, ಅದಕ್ಕೋಸ್ಕರ ಸ್ವಲ್ಪ ಫೋನ್ ಮಾಡವ ಅಂತ ಹೇಳಿ ನೀವು ಅಂತ ಹೇಳಿದಾಳೆ, ನೋಡುವ. ಓಕೆ ಫ್ರೆಂಡ್ಸ್, ನಾನು ಸ್ವಲ್ಪ ಇದೆಲ್ಲ ಕ್ಲೀನ್ ಮಾಡಿಬಿಟ್ಟು ಬೇಗ ಬೇಗ ಊಟ ಮಾಡಿಸ್ಬಿಡ್ತೀನಿ. ಓಕೆ, ಎಷ್ಟು ಸರಿ ಹೇಳಿದೆ ಕ್ಲೀನ್ ಮಾಡಿ ಕ್ಲೀನ್ ಮಾಡಿ ಅಂತ.
ನೀ ಕೊಡು ಕೈಯಲ್ಲಿ.
ಹ್ಞೂ ಕೊಟ್ಟೆ.